ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ರಾಕೇಶಿ ಸ್ಟಾಕ್ ಸ್ಟುಡಿಯೋಗೆ ಸ್ಟಾಕ್ ಮಾರ್ಕೆಟ್ ವಿಡಿಯೋಸ್ ಗಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ನ ಹೊತ್ತಿ ಟುಡೇಸ್ ಟಾಪಿಕ್ ಈಸ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಮಾರ್ಕೆಟ್ ಕ್ಯಾಪ್ ಅಂದ್ರೆ ಏನು ಡಿಫರೆನ್ಸ್ ಬಿಟ್ವೀನ್ ಫ್ಲೋಟಿಂಗ್ ಶೇರ್ಸ್ ಅಂಡ್ ಔಟ್ಸ್ಟ್ಯಾಂಡಿಂಗ್ ಶೇರ್ಸ್ ಸೊ ಲೆಟ್ಸ್ ಗೋ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂದ್ರೆ ಟೋಟಲ್ ವ್ಯಾಲ್ಯೂ ಆಫ್ ದ ಕಂಪನಿ ಇನ್ ಸ್ಟಾಕ್ ಮಾರ್ಕೆಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇಸ್ ಗೋಲ್ ಟು ಕರೆಂಟ್ ಶೇರ್ ಪ್ರೈಸ್ ಇಂಟು ಟೋಟಲ್ ಔಟ್ಸ್ಟ್ಯಾಂಡಿಂಗ್ ಶೇರ್ ಎಕ್ಸಾಂಪಲ್ ಕಂಪನಿ ಎ ಎಬಿ ಸಿ ಪ್ರೈಸ್ ಈಸ್ ಹಂಡ್ರೆಡ್ ರುಪೀಸ್ ಮಾರ್ಕೆಟ್ ಅಲ್ ಕ್ಯಾಪಿಟಲ್ ಈಸ್ ಹಂಡ್ರೆಡ್ ಕ್ರೋ ಟೋಟಲ್ ಮಾರ್ಕೆಟಲ್ ಕ್ಯಾಪಿಲ್ ಟು ಕರೆಂಟ್ ಪ್ರೈಸ್ ಇಂಟು ಟೋಟಲ್ ಔಟ್ಸ್ಟ್ಯಾಂಡಿಂಗ್ ಶೇರ್ ಅಂದ್ರೆ ಕಂಪನಿ ಎಬಿಸಿ ಅಂತ ಇದೆ ಅದು ಒಂದ್ ಕೋಟಿ ಶೇರ್ ಇದೆ ಅದರಲ್ಲಿ ಅಂಡ್ ಪ್ರೈಸ್ ವರ್ತ್ ಆಫ್ ರುಪೀಸ್ ಅದರದ್ದು ಒನ್ ಶೇರ್ ಪ್ರೈಸ್ ಹಂಡ್ರೆಡ್ ರುಪೀಸ್ ಇಂಟು ಮಾಡಿದ್ರೆ ಅದರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಹಂಡ್ರೆಡ್ ಕ್ರೋರ್ ಅಂತ ಬರುತ್ತೆ ಹೀಗೆ ಕ್ಯಾಲ್ಕುಲೇಟ್ ಮಾಡಬೇಕು ಬೇಸ್ಡ್ ಆನ್ ಮಾರ್ಕೆಟ್ ಕ್ಯಾಪಿಟಲ್ ಕಂಪನೀಸ್ ಆರ್ ಕ್ಲಾರಿಫೈಡ್ ಇನ್ ಮೂರು ಭಾಗದಲ್ಲಿ ಲಾರ್ಜ್ ಕ್ಯಾಪ್ ಮಿಡ್ ಕ್ಯಾಪ್ ಅಂಡ್ ಸ್ಮಾಲ್ ಕ್ಯಾಪ್ ಅಂತ ಲಾರ್ಜ್ ಕ್ಯಾಪ್ ಅಂದ್ರೆ ಇಪ್ಪತ್ತು ಸಾವಿರ ಕೋಟಿ ಪ್ಲಸ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇದೆ ಅದು ಲಾರ್ಜ್ ಕ್ಯಾಪ್ ನಲ್ಲಿ ಬರುತ್ತೆ ಮಿಡ್ ಕ್ಯಾಪ್ ಅಂದ್ರೆ ಐದು ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿ ಒಳಗಿರೋ ಕಂಪನೀಸ್ ಗಳಿಗೆ ಮಿಡ್ ಕ್ಯಾಪ್ ಅಂತ ಅಂತಾರೆ ಐದು ಸಾವಿರ ಕೋಟಿಗಿಂತ ಕಡಿಮೆ ಕ್ಯಾಪಿಟಲೈಸೇಷನ್ ಯಾವ್ದಿದೆ ಅದು ಸ್ಮಾಲ್ ಕ್ಯಾಪ್ ನಲ್ಲಿ ಬರುತ್ತೆ